ಮನೆ ಕಂದಾಯ ಕೂಡ ಕಟ್ಟಬೇಕಾಗ್ತದೆ. ಆದ್ರಿಂದ ದಯಮಾಡಿ ನಮ್ಮ ಗ್ರಾಮೀಣ ಭಾಗದಲ್ಲಿ ತೊಂಬತ್ತೈದು ಭಾಗ ಬಡವರೇ ಇರುವಂತದ್ದು, ಬಡವರೇ ಇರುವಂತದ್ದು. ಈಗ ಗ್ರಾಮೀಣ ಗ್ರಾಮ ಪಂಚಾಯತಿ ಟ್ಯಾಕ್ಸೇ ಕಟ್ಟಲಿಕ್ಕಾಗ್ತಿಲ್ಲ, ಅಂತದ್ರಲ್ಲಿ ನಗರಸಭೆ ಟ್ಯಾಕ್ಸ್ ಹೆಂಗೆ ಕಟ್ಟಲಿಕ್ಕೆ ಸಾಧ್ಯ? ಈ ನಿಟ್ ಈ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ನಗರಸಭೆ ಬೇಡ, ಪಂಚಾಯತಿನೇ ಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸ್ಥಳೀಯ ಆಡಳಿತ ಹಾಗೂ ಜಿಲ್ಲಾಡಳಿತ ಹಾಗೂ ಸರ್ಕಾರ ನಮ್ಮ ಒಂದು ಮನವಿಯನ್ನ, ನಮ್ಮ ಒಂದು ಹೋರಾಟವನ್ನ ಗಮನಿಸಿ ನಮ್ಮನ್ನ ಪಂಚಾಯತಿಯಾಗಿ ಉಳಿಸ್ಲಿ ಅನ್ನುತ್ತಾ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ನಮಗೆ ಒಪ್ಪಿಗೆ ಇಲ್ಲ ಆ ರಿಸರ್ವೇಶನ್ ಪಾಸ್ ಮಾಡಿದಂತವ್ರು, ಅದಕ್ಕೆ ನಮ್ಗೆ ಧಿಕ್ಕಾರ ಇದೆ. ಆದ್ರೆ ಅವರು ಯಾವ ಒತ್ತಡದಿಂದ ಏನ್ ಮಾಡಿದ್ರೋ ಗೊತ್ತಿಲ್ಲ, ಒಂದು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅದನ್ನ ಬೇಡ ಅಂತಾನೆ ನಾವು ಹೇಳ್ತಾ ಇದ್ದೀವಿ.
ಈಗೇನಾರ ಅರ್ಜಿ ಹಾಕಿದ್ದೀರಾ?
ಈಗ ಮನವಿನ ಕೊಡ್ತಾ ಇದೀವಿ, ಸರ್ಕಾರಕ್ಕೆ ಕೊಡ್ತಾ ಇದೀವಿ, ರಾಜ್ಯಪಾಲರಿಗೆ ಕೊಡ್ತಾ ಇದೀವಿ, ಜಿಲ್ಲಾಡಳಿತ ಕೊಡ್ತಾ ಇದೀವಿ, ತಾಲೂಕು ಆಡಳಿತ ಕೊಡ್ತಾ ಇದೀವಿ, ಎಲ್ಲ ಆಡಳಿತಕ್ಕೂ ಕೊಡ್ತಾ ಇದೀವಿ.
ಪಂಚಾಯತಿ ಆಡಳಿತ ಮಂಡಳಿಯನ್ನು ಒತ್ತಾಯ ಮಾಡ್ತೇವೆ. ನೀವು ಈಗೇನು ಅನುಮೋದನೆ ಲೆಟರ್ನ ಕೊಟ್ಟಿದ್ದೀರಿ, ಅದನ್ನು ವಾಪಸ್ ತಗೋಬೇಕು. ಮತ್ತೆ ರಿಸರ್ವೇಶನ್ ಮಾಡಿ ನಾವು ಗ್ರಾಮ ಪಂಚಾಯತ್ ಉಳಿತೀವಿ, ಸಾರ್ವಜನಿಕರ ಅಭಿಪ್ರಾಯ ಅಂತೇಳಿ ಮಾಡಿಸ್ಬೇಕು ಅಂತ ಒತ್ತಾಯ ಮಾಡ್ತೇವೆ. ಮಾಡಲಿಲ್ಲ ಅಂದ್ರೆ ನಿರಂತರವಾಗಿ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಚಳುವಳಿಯನ್ನು ಮುಂದುವರಿಸ್ತೇವೆ.
ಕಾರಣ ಇಷ್ಟೇ, ನಗರಸಭೆ ಆದ್ರೆ ಅಂತ ಹೆಚ್ಚಿನ ಬದಲಾವಣೆಯನ್ನು ಸೋಮನಹಳ್ಳಿಯಲ್ಲಿ ಆಗೋದಿಲ್ಲ.
ಹೋರಾಟಕ್ಕೆ ಸೋಮನಹಳ್ಳಿ ಗ್ರಾಮ ಪಂಚಾಯತ್.
ಎಸ್, ಇದಿಷ್ಟು ಈ ಹೊತ್ತಿನ ಸುದ್ದಿಗಳು. ಮತ್ತಷ್ಟು ಮಗದಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಫಿಸಿಕ್ಸ್ಗೆ ಅಂತ ನಾವು ಎರಡು ಫ್ಯಾಕಲ್ಟೀಸ್ನ ಇಟ್ಟಿರ್ತೀವಿ, ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು. ಆ ಫಿಸಿಕ್ಸ್ ಅನ್ನೋ ಒಂದು ಟಫ್ ಅನ್ನೋ ಭೂತನ.